ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, A Star Behind the Story YouTube ಚಾನಲ್ಗೆ ಸ್ವಾಗತ. ಶಂಕರ್ ನಾಗ್ ಕನ್ನಡ ಚಿತ್ರರಂಗ ಕಂಡ ಅದ್ಭುತ ನಟ. ಅವರ ಅಭಿಮಾನಿಗಳು ಇಂದಿಗೂ ಅವರ ಸಿನಿಮಾ, ಅವರ ಗುಣ, ವರ್ತನೆ, ಪ್ರೀತಿ ಎಲ್ಲವನ್ನ ನೆನಪಿಸಿಕೊಳ್ಳುತ್ತಲೇ ಇರುತ್ತಾರೆ. ಶಂಕರ್ ನಾಗ್ ತಮ್ಮ ಸಿನಿಮಾಗಳ ಮೂಲಕ ಮಾತ್ರವಲ್ಲದೆ ಒಬ್ಬ ವ್ಯಕ್ತಿಯಾಗಿಯೂ ಅಪಾರ ಜನರ ಪ್ರೀತಿಯನ್ನ ಗಳಿಸಿದ ಕನ್ನಡ ಚಿತ್ರರಂಗದ ನಟರಲ್ಲಿ ಒಬ್ಬರು. ಅವರ ಕುರಿತು ಅವರ ಪತ್ನಿ ಅರುಂಧತಿ ನಾಗ್ ಅವರು ಹಿಂದೊಮ್ಮೆ ಸಂದರ್ಶನದಲ್ಲಿ ಮಾತನಾಡಿದ್ದರು. ಅವರು ಪತಿಯ ಕುರಿತು ಆಸಕ್ತಿದಾಯಕ ವಿಚಾರವೊಂದನ್ನ ಶೇರ್ ಮಾಡಿದ್ದರು. ಚಿಕ್ಕ ವಯಸ್ಸಿನಲ್ಲಿಯೇ ಸಕ್ಸಸ್. ಶಂಕರ್ಗೆ ಅಷ್ಟು ಸಕ್ಸಸ್ ಸಿಕ್ಕಿತಲ್ಲ, ಶಂಕರ್ಗೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಸಕ್ಸಸ್ ಸಿಕ್ಕಿತು. ಒಂದು ವಿಚಾರ ನಾನು ನೋಟಿಸ್ ಮಾಡಿದ್ದು ಏನೆಂದರೆ ಅದು ಅವರ ತಲೆಗೆ ಏರಲಿಲ್ಲ ಎಂದು ಅವರ ಪತ್ನಿ ಶಂಕರ್ ನಾಗ್ ಬಗ್ಗೆ ಹೇಳಿದ್ದಾರೆ. ಕುರ್ತಾ ಪೈಜಾಮ ಅವನಾಯಿತು, ಅವನ ಕೆಲಸವಾಯಿತು. ಕುರ್ತಾ ಪೈಜಾಮ, ಹರಕಲು ಚಪ್ಪಲಿ ಅಷ್ಟೇ, ಇನ್ನೇನೂ ಬೇಕಾಗಿಲ್ಲ. ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು ಎನ್ನುತ್ತಿದ್ದ. ಕಲಿಬೇಕು ಎನ್ನುವ ಭಾವನೆ ಇತ್ತು. ಏರ್ಪೋರ್ಟ್ ವರ್ತನೆ ಹೀಗಿತ್ತು. ಏರ್ಪೋರ್ಟ್ಗೆ ಹೋದರೆ ವಯಸ್ಸಾದವರ ಕೈಯಲ್ಲಿ ಬ್ಯಾಗ್ ಇದ್ದರೆ ಅದನ್ನ ಕಿತ್ತುಕೊಂಡು ಬಿಡೋದು, ಅದನ್ನ ನಿಮಗಾಗಿ ನಾನು ಹಿಡಿದುಕೊಳ್ಳುತ್ತೇನೆ ಎನ್ನುತ್ತಿದ್ದ ಎಂದಿದ್ದಾರೆ ಅವರ ಪತ್ನಿ. ಬೇಸಿಕ್ ಹ್ಯೂಮಿಲಿಟಿ ಅವೆಲ್ಲವೂ ವ್ಯಕ್ತಿಯ ಕೆಲವು ತುಂಬಾ ಅಗತ್ಯ ಗುಣಗಳು, ಅದನ್ನ ಬಿಡಬಾರದು ಎಂದು ಶಂಕರ್ ನಾಗ್ ನಂಬಿದ್ದರು ಎಂದು ಸಂದರ್ಶನದಲ್ಲಿ ಹೇಳಿದ್ದರು ಅವರ ಪತ್ನಿ. ಸಿಹಿಕಹಿ ಚಂದ್ರು ನಡೆಸಿಕೊಡುವ ಬೊಂಬಾಟ್ ಭೋಜನಕ್ಕೆ ನಟಿ ಅರುಂಧತಿ ನಾಗ್ ಅವರು ಅತಿಥಿಯಾಗಿ ಬಂದಿದ್ದರು. ಅವರನ್ನ ಸಿಹಿಕಹಿ ಚಂದ್ರು ಅವರು ಪ್ರೀತಿಯಿಂದ ಸ್ವಾಗತ ಮಾಡಿದ್ದರು. ಬೊಂಬಾಟ್ ಭೋಜನ ಕಾರ್ಯಕ್ರಮಕ್ಕೆ ಅರುಂಧತಿ ನಾಗ್ ಅವರು ಬಂದಿದ್ದಕ್ಕೆ ನಮ್ಮ ದೊಡ್ಡ ಕನಸು ನನಸಾಯಿತು ಎಂದು ಸಿಹಿಕಹಿ ಚಂದ್ರು ಅವರು ಹೇಳಿದ್ದರು. ಶಂಕರ್ ನಾಗ್ಗೆ ಏನಿಷ್ಟ, ಶಂಕರ್ ನಾಗ್ ಅವರಿಗೆ ಯಾವ ಅಡುಗೆ ಇಷ್ಟ ಎಂದು ಚಂದ್ರು ಅವರು ಕೇಳ್ತಾರೆ. ಹಾಲು ಅನ್ನ, ಅದರ ಜೊತೆ ಆಲೂಗಡ್ಡೆ ಬಜ್ಜಿ ಅಂದರೆ ಶಂಕರ್ ನಾಗ್ ಅವರಿಗೆ ತುಂಬ ಇಷ್ಟವಂತೆ. ಅದಿದ್ರೆ ಅವರಿಗೆ ಪರಮಾನ್ನ ಸಿಕ್ಕಿದ ರೀತಿ ಅಂತಿದ್ರು ಎಂದು ಅರುಂಧತಿಯವರು ಹೇಳಿದ್ದರು. ಸಿಹಿಕಹಿ ಚಂದ್ರು ಅವರಿಗೆ ಶಂಕರ್ ನಾಗ್ ಕಾಲೇಜು ದಿನಗಳಿಂದಲೇ ಪರಿಚಯವಂತೆ. ಅವರು ವೀಕೆಂಡ್ ವಿತ್ ರಮೇಶ್ನಲ್ಲಿ ಶಂಕರ್ ನಾಗ್ ಬಗ್ಗೆ ಮಾತನಾಡಿದ್ದರು. ಆಗ ಶಂಕರ್ ನಾಗ್ ಅವರು ದೊಡ್ಡ ನಟರಾಗಿ ಬೆಳೆದಿದ್ದರು. ಯಾವುದೋ ದೊಡ್ಡ ಮನೆ ಕಟ್ಟಿದ್ದಾರೆ ಎಂದುಕೊಂಡು ಹೋಗಿ ನೋಡಿದ್ರೆ ಅಲ್ಲಿ ಸಣ್ಣ ಮನೆ ಇತ್ತು. ಒಂದು ಕೋಣೆಯ ಸರಳವಾದ ಮನೆ. ನನಗೆ ಆಶ್ಚರ್ಯವಾಯಿತು ಎಂದು ಸಿಹಿಕಹಿ ಚಂದ್ರು ಅವರು ಹೇಳಿದ್ದಾರೆ. ಶಂಕರ್ ನಾಗ್ ಈ ರೀತಿ ಹೇಳಿದ್ರಂತೆ, ಈ ಮನೆಯನ್ನ ಬರೀ 2 ದಿನದಲ್ಲಿ ಕಟ್ಟಿದ್ದೇವೆ. ರೆಡಿಮೇಡ್ ಬ್ಲಾಕ್ಗಳನ್ನು ಬಳಸಿ ಕಟ್ಟಿರುವೆ ಮನೆ ಇದು. ಬ್ಲಾಕ್ಗಳನ್ನು ಇಟ್ಟು ರೂಫಿಂಗ್, ಫ್ಲೋರಿಂಗ್ ಹಾಕಿದ್ರೆ ಮುಗಿಯಿತು. ಇದು ಜರ್ಮನಿಯ ತಂತ್ರಜ್ಞಾನ. ಜರ್ಮನಿಯ ತಂತ್ರಜ್ಞಾನದ ಮನೆ ಕಟ್ಟಲು ಖರ್ಚಾಗಿರುವುದು 15,000 ರೂಪಾಯಿ ಅಷ್ಟೇ. ಇಂತಹ ಸರಳ ಮನೆಯನ್ನ ರಾಜ್ಯದ ಎಲ್ಲ ಕಡೆ ಕಟ್ಟಿಸಬೇಕು ಎಂದುಕೊಂಡಿದ್ದೇನೆ ಎಂದಿದ್ರಂತೆ. ಸ್ಲಂ ನಿರ್ಮೂಲನೆ. ಈ ತಂತ್ರಜ್ಞಾನ ಬಳಸಿ ಮನೆ ಕಟ್ಟಿಸಿದರೆ ರಾಜ್ಯದಲ್ಲಿರುವ ಸ್ಲಂಗಳೆಲ್ಲ ನಿರ್ಮೂಲನೆಯಾಗುತ್ತವೆ. ಗುಡಿಸಲು ವಾಸ ಎಂಬುದೇ ಇರಲ್ಲ. ಈ ಮನೆ ಕಟ್ಟಿಸಲು ಸರ್ಕಾರದಿಂದ 10,000 ಸಬ್ಸಿಡಿ ಕೊಡಿಸಲು ಪ್ರಯತ್ನ ಮಾಡುತ್ತಿದ್ದೀನಿ ಎಂದು ಶಂಕರ್ ನಾಗ್ ಹೇಳಿದ್ರು ಎಂದು ಸಿಹಿಕಹಿ ಚಂದ್ರು ಅವರು ನೆನಪು ಮಾಡಿಕೊಂಡಿದ್ದಾರೆ.